ಕಲಿಯುಗದಲ್ಲಿ ಕರ್ಮ ರೌದ್ರ ನರ್ತನ ಹೆಚ್ಚಾಗಿ ನ್ಯಾಯ ದೇವತೆಯ ಮೇಲೆ ಕುರುಡು ಕಾಂಚನ ಕುಳಿತು ಅನ್ಯಾಯ ತಾಂಡವಾಡುತ್ತಿರುವಾಗ ಬಳಲಿ ಬೆಂಡಾಗಿ ಹೋಗಿದೆ ಈ ಬಡ ರೈತರು. ಅಷ್ಟೇ ಯಾಕೆ, ಹೆಣ್ಣಿನ ಮೇಲೆ ಕಾಮ ಎಂಬ ಕಚ್ಚೆ ಹರಿದು ಕಾಮಾಂಧರ ಅತ್ಯಾಚಾರಕ್ಕೆ ನಲುಗಿ ಹೋಗುತ್ತಿದೆ ಈ ಬಡ ಹೆಣ್ಣು ಮಕ್ಕಳ ಭಾರವಾದ ಜೀವನ. ಇನ್ನು ಈ ಜಗತ್ತಿಗೆ ಅನ್ನ ಕೊಡೋ ದೇವರಾದ ರೈತರ ಮೇಲೆ ರಾಜ್ಯಕಾರಣ ಎಂಬ ರಾಕ್ಷಸರು ರಕ್ತ ಹೀರುತ್ತಿರುವಾಗ ಬಳಲಿ ಬೆಂಡಾಗಿ ಹೋಗಿದೆ ಈ ಭಾರತ ಬಡ ರೈತನ ಬದುಕು. ಕರ್ಮ ಎಂಬ ಕಾಲಘಟ್ಟದಲ್ಲಿ ಮೆಟ್ಟಿ ನಿಲ್ಲುವ ಬಹುದೂರ್ ಗಂಡುಗಲಿಯಾಗಿ ಹುಟ್ಟಿ ಬಂದಿರೋರು ಈ ಕಲಿಯುಗದಲ್ಲಿ ಕಾರಣ. ಈ ಊರಿನಲ್ಲಿ ನಡೆಯುವ ಮೋಸದ ಸರ್ವಾಧಿಕಾರಕ್ಕೆ ಸಡ್ಡು ಹೊಡೆದು ಸತ್ಯದ ಸಾಮ್ರಾಜ್ಯವನ್ನು ಕಟ್ಟಿ ಈ ಕಲಿಯುಗದಲ್ಲಿ ಕೊಟ್ಟ ಮಾತು ಇಟ್ಟ ಹೆಜ್ಜೆ ಕೊಟ್ಟ ಛಲ ಸಾಧಿಸುವ ಸರ್ದಾರ ಈ ಕಲಿಯುಗದ ಕರ್ಣ. ಪೈಸಾ ಪೇಕ್ ತಮಾಷಾ ದೇಖ್.
ಈ ರೀತಿ ಅಡ್ಡವಾಗಿ ನಿಂತಿರ್ವೆಲ್ಲ, ಮೈ ತುಂಬಿಕೊಂಡು ಕೋಳಿ ನಿಂತ ಹಾಗೆ ನಿಂತಿರ್ವೆಲ್ಲ. ನಮ್ಮಂತ ಹೆಣ್ಣು ಮಕ್ಕಳು ನೋಡಿ ಜೊಲ್ಲು ಸುರಿಸುವ ಕಾಮುಕ ಅಂತ ಗೊತ್ತಾಯ್ತು.
ಕಾಮುಕ? ಏ ಹುಚ್ಚು ಹೆಣ್ಣೆ, ಹುಟ್ಟುವ ಪ್ರತಿಯೊಂದು ಗಂಡು ಮಕ್ಕಳಿಗೂ ಅಕ್ಕ ತಂಗಿ ತಾಯಿ ತಾಯಿ ಎನ್ನುವ ಮಾನವೀಯತೆ ಮಮತೆ ಕೊಟ್ಟು ಬೆಳೆಸುತ್ತಾರೆ ಈ ಸಮಾಜದ ತಂದೆ ತಾಯಂದಿರು. ಅಂತವರಲ್ಲಿ ಫ್ಯಾಷನ್ ಎಂಬ ಮಾಯಾಲೋಕಕ್ಕೆ ಸಿಕ್ಕು ನಿನ್ನಾಗೆ ಅರ್ಧಂಬರ್ಧ ಬಟ್ಟೆ ತೊಟ್ಟು ಎದೆ ಉಪ್ಪಿಸಿಕೊಂಡು ಬರುವುದನ್ನು ನೋಡಿದರೆ ನನ್ನಂತ ಹರಿಯದ ಹುಡುಗರು ಅಷ್ಟೇ ಯಾಕಲೇ, ವಯಸ್ಸಾದ ಮುದುಕನ ಕಚ್ಚಿ ಸಹ ಲೂಸಾಗುತ್ತದೆ. ಅಂತದ್ರಲ್ಲಿ ನಂದೇನಮ್ಮ?
ಅಂದರೆ?
ನೋಡು, ನಿನ್ನನ್ನು ನೋಡುವ ಹುಡುಗರಿಗೆ ಬರುವುದು ಸಹೋದರತೆ ಭಾವನೆ ಅಲ್ಲ, ಆದರದ ಭಾವನೆ ಎಂಬುದು ಮಾತ್ರ ಮರೆಯಬೇಡ.
ತುಂಡು ಬಟ್ಟೆ ತೊಟ್ಟು ತೊಡೆ ತೋರಿಸುವ ನಿಮ್ಮಂತ ಬಂಡ ಹೆಣ್ಣುಗಳು ಹುಟ್ಟಿಕೊಂಡು ಗಂಡಸ್ಸಿನ ಗಂಡಸ್ತನ ಕೆದಕಿ ಕಾಮದ ಕಟ್ಟೆ ಹೊಡೆಯುವುದು ನಿಮ್ಮಂತ ದೇಹ ಪ್ರದರ್ಶಿಸುವ ಸೊಕ್ಕಿನ ಹೆಣ್ಣುಗಳಿಂದ ಹೊರತು ಈ ಸಮಾಜದಿಂದಲ್ಲ.
ಅಂದರೆ ನಿನ್ನ ಮಾತಿನಂತೆ ಹೆಣ್ಣು ಮಕ್ಕಳು ಸೌಂದರ್ಯನು ನಾಲ್ಕು ಗೋಡೆಯಲ್ಲಿ ಮುಚ್ಚಿಡ್ಬೇಕು ಅಂತ ಹೇಳ್ತಾ ಇರುವ್ಯಾ? ಅಂದರೆ ನಮ್ಮಂತ ಸೌಂದರ್ಯಕ್ಕೆ ಬೆಲೆ ಎಲ್ಲಿ ಬರ್ತದೆ?
ಸೌಂದರ್ಯ ಏ ಕಲಿಯುಗದ ಕಾಮಿನಿ ಹೆಣ್ಣೆ, ಸೌಂದರ್ಯ ತೋರಿಸಲೆಂದು ಅರ್ಧಮರ್ಧ ಬಟ್ಟೆ ತೊಟ್ಟು ಬೆತ್ತಲೆಯಾಗಿ ಬಂದು ನಿಂತರೆ ನಿನ್ನ ಸೌಂದರ್ಯಕ್ಕೆ ಮೆರುಗು ಬರುವುದಿಲ್ಲ. ಏನಹ ನನ್ನಂತ ಗಂಡು ಹುಡುಗರು ನಿನ್ನ ಮೈ.
ಏಯ್, ಈ ನಿನ್ನ ಮಾತಿಗೆ ಎಚ್ಚರಿಕೆ ಹುಚ್ಚೆದ್ದು ಹುಚ್ಚಿಡುವ ಹೆಣ್ಣು ನಾನಲ್ಲ ಕಣೋ. ನೀನು ಹೇಳಿದಂತೆ ಸೌಂದರ್ಯನ ಮುಚ್ಚಿಡ್ತಾ ಹೋದರೆ ಈ ಸಮಾಜದಲ್ಲಿ ಹುಚ್ಚು ಹೆಣ್ಣು ಅನ್ನುತ್ತದೆ. ನಮ್ಮಂತ ಹೆಣ್ಣು ಮಕ್ಕಳಿಗೆ ಬೆಲೆ ಕೊಡುತ್ತಲ್ಲ ಈ ಭಾರತದ ಸಂಸ್ಕೃತಿಯಲ್ಲಿ.
ಏ ಹುಚ್ಚು ಹೆಣ್ಣೆ, ಹುಟ್ಟುವ ಈ ಜಗತ್ತಿನಲ್ಲಿ ಅತ್ಯಂತ ಸೌಂದರ್ಯತೆ ಹೆಣ್ಣುಗಳಿರುವುದು ನಮ್ಮ ಭಾರತದಲ್ಲಿ ಅಂತ ಇಡೀ ಜಗತ್ತೇ ಬಾಯಿ ತುಂಬ ಹೊಗಳಿ ಹೇಳುತ್ತದೆ. ಅಂದಾಗ ನಿನ್ನಂತ ಅರ್ಧಮರ್ಧ ಬಟ್ಟೆ ತೊಟ್ಟ ಸುಂದರಿಯರಿಂದಲ್ಲ ನೋಡು, ಮೈ ತುಂಬ ಸೀರೆ ನುಟ್ಟು, ಹಣೆ ತುಂಬ ಕುಂಕುಮವನ್ನಿಟ್ಟು, ತಲೆ ತುಂಬ ಹೂವನ್ನು ಮುಡಿದು ಬರುವ ಹೆಣ್ಣನ್ನು ನೋಡಿದರೆ ಗಂಡಸ್ಸಿನ ಕಾಮ ಎಂಬ ಸೊಕ್ಕಡಗಿ ಅಮ್ಮ ಎಂಬುವ ಅಭಿಮಾನ ಉಕ್ಕಿ ಎರಿಯುತ್ತದೆ. ಇದೇ ನಮ್ಮ ಭಾರತದ ಸೌಂದರ್ಯದ ಸಂಸ್ಕೃತಿ. ಅದಕ್ಕೆ ಬಲ್ಲವರು ಹೇಳಿದ್ದಾರೆ, ಈ ಭಾರತದ ಸಂಸ್ಕೃತಿಗೆ ತಲೆಬಾಗಿ ನಡೆಯುತ್ತೆ ಈ ಜಗತ್ತು ಅಂತ.
ಅಂದರೆ ಹೆಣ್ಣು ಮಕ್ಕಳು ನಿನ್ನ ಮಾತಿನಂತೆ ಅರ್ಧ ಮುರ್ಧ ಬಟ್ಟೆ ಕೊಟ್ರೆ ತಪ್ಪು ಅಂತ ಹೇಳ್ತಾ ಇದ್ಯಾ? ಅಂದ್ರೆ ಹೆಣ್ಣು ಮಾಡುವುದು ತಪ್ಪಾದರೇನು?
ತಪ್ಪು ತಪ್ಪು. ಏ ಮುಂದಿನ ಪೀಳಿಗೆಗೆ ದಾರಿದೀಪವಾಗಬೇಕಾದ ನಿಮ್ಮಂತ ಹೆಣ್ಣುಗಳು ಬಾರಿನಲ್ಲಿ ಕುಳಿತು ಬಿಯರ್ ಕುಡಿಯುವ ಚಾಲಾಕಿ ಹೆಣ್ಣುಗಳು ತುಂಬಿಕೊಂಡಿದ್ದಾರೆ ಈ ಹೆಣ್ಣಿನ ಕುಲದಲ್ಲಿ. ಅದು ತಪ್ಪಲ್ವಾ? ಇನ್ನು ಶಾಲೆ ಕಲಿಯುತ್ತೇನೆಂದು ತಂದೆ ತಾಯಿಗಳಿಗೆ ನೆಪ ಹೇಳಿ ಸಿಟಿ ಸೇರಿ ರಾತ್ರಿ ಹೊತ್ತಿನಲ್ಲಿ ಕ್ಲಬ್ಬಿನ ಮಬ್ಬಿನಲ್ಲಿ ಮೆಂಡನ ಕೈ ಹಿಡಿದು ಕುಣಿದಾಡುವ ಬಂಡ ರಂಡೆಯರಷ್ಟಿಲ್ಲ ಈ ನಿನ್ನ ಹೆಣ್ಣಿನ ಸೋಕಿ ಕುಲದಲ್ಲಿ. ಅದು ತಪ್ಪಲ್ವಾ?
ಅಷ್ಟೇ ಯಾಕಲೆ, 9 ತಿಂಗಳು ಎತ್ತು ಹೊತ್ತು ಸಾಕಿ ಸಲುವಬೇಕಾದ ಒಂದು ಹೆಣ್ಣಿನ ಭ್ರೂಣ ಹತ್ಯೆ ಮಾಡುವ ಬದ್ಮಾಸ್ ಹೆಣ್ಣುಗಳು ತುಂಬಿಕೊಂಡಿದ್ದಾರೆ ಈ ನಿನ್ನ ಹೆಣ್ಣಿನ ಸೋಕಿ ಕುಲದಲ್ಲಿ. ಅದು ತಪ್ಪಲ್ವಾ? ಅದಕ್ಕೆ ಹೇಳಿದ್ದಾರೆ ಬಲ್ಲವರು, ಹೆಣ್ಣಿಗೆ ಎಣ್ಣೆ ಶತ್ರು ಅಂತ.
ಅಂದ್ರೆ ಮಿಸ್ಟರ್, ನಿನ್ನ ಮಾತಂತೆ ನಾನು ತಪ್ಪು ಮಾಡ್ತಾ ಇದ್ದೀನಿ. ಇದು ನಾನು ಮಾಡ್ತಿರೋ ಫ್ಯಾಷನ್ ಅಷ್ಟೇ ಅಲ್ಲ ಕಣೋ, ಹಳ್ಳಿಯಿಂದ ಹಿಡಿದು ತೆಲ್ಲಿವರೆಗೂ ನಡೀತಾ ಇದೆ ಅಂತಾದ್ರೆ ಇದೇನ್ ಮಹಾ?
ಏ, ಹುಚ್ಚು ಬಾಯಿ ಹುಚ್ಚು ಎಣ್ಣೆ. ಈ ಕಲಿಯುಗದಲ್ಲಿ ಭಾರತದ ಸಂಸ್ಕೃತಿ ಉಳಿದಿರುವುದು ಬಡ ಹೆಣ್ಣು ಮಕ್ಕಳಿಂದ ಹೊರತು ಆಂಟಿ ಬ್ಯಾಗ್ ಹಾಕಿಕೊಂಡು ಬೈಕ್ ನಲ್ಲಿ ಸಿಟಿ ಸುತ್ತೋ ನಿಮ್ಮಂತ ಶ್ರೀಮಂತ ಸೋಗಿನ ಲೇಡಿಯರಿಂದಲ್ಲ. ನೋಡು, ನಿಮ್ಮಂತವರಿಂದ ನಮ್ಮ ಭಾರತದ ಸಂಸ್ಕೃತಿ ಉಳಿಸಿಕೊಳ್ಳಬೇಕಾದ್ರೆ ನನ್ನಂತ ಬುದ್ಧಿ ಕಲಿಸಲೇಬೇಕು.
ಬೇಡ ನೋಡಿ, ನಿನ್ ಕೈ ಮುಗಿದು ಬೇಡ್ಕೋತೀನಿ, ನನ್ನ ಮಾತ್ರ ಏನ್ ಮಾಡ್ಬೇಡ, ಬಿಟ್ಬಿಡು.
ನಿನ್ನಂತವಳನ್ನು ಹಿಡಿದುಕೊಳ್ಳುವ ಮತೀನ ಗಂಡಸು ನಾ ಅಲ್ಲ, ಒಬ್ಬಳಿರುವ ಬಂಡನು ನಾನಲ್ಲ. ಆದರೆ ಈ ಸಮಾಜವನ್ನು ಕೆಡಿಸುವ ನಿಮ್ಮಂತ ಗರ್ವ ತುಂಬಿದ ತರುಣಿಯರನ್ನು ಸರಿದಾರಿಗೆ ತರುವ ಹಮ್ಮಿರದಿಲ್ಲೇ ಹಮ್ಮಿರ. ನಿನ್ನನ್ನು ಈಗಲೇ ಮುಗಿಸಿಬಿಡುವೆ.
ಬೇಡ, ನಿನಗೆ ದಮ್ಮ ಅಂತೆ, ನನ್ನನ್ ಮಾತ್ರ ಏನ್ ಮಾಡ್ಬೇಡ, ಬಿಟ್ಬಿಡು.
ಬಣ್ಣದ ಹೆಣ್ಣೆ, ನಿನ್ನಂತವಳನ್ನು ಹಿಡಿದುಕೊಳ್ಳುವ ಮತಿಹೀನ ಗಂಡಸು ನಾನಲ್ಲ. ಈ ಕರ್ಣನ ಕೈಯಲ್ಲಿರುವ ಗುಂಡು ನಿನ್ನ ತಲೆಗೆ ಸೇರಿಕೊಳ್ಳುವ ಮುಂಚೆ ಸರಿದು ನಿಲ್ಲು. ಹೊಲಸು ಎಣ್ಣೆ.
ಅಪ್ಪ ಬಚ್ಚವಾಗ್ಬಿಟ್ಟು ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಯಾರ ಮುಖ ನೋಡಿದ್ನೇನು? ಊರಿಗೆ ಕಾಲಿಡುವಂತ ಮುಂಚೆ ನನ್ನ ಮುಖಕ್ಕೆ ಮಂಗಳೂರ್ತಾ ಇತ್ತು. ಈ ವಿಷಯನ ಹಾಗೆ ಸುಮ್ಮನೆ ಬಿಡಬಾರ್ದು. ನಾನು ಈ ವಿಷಯನು ನನ್ನ ಅಣ್ಣನಿಗೆ ತಿಳಿಸಿ ನನಗೆ ಸರಿಯಾದ ಗತಿ ಕಾಣಿಸ್ತೇನೆ.